Anagha Vastu ವೀಕ್ಷಕರಿಗೆ ನಮಸ್ಕಾರ. ನಾನಿವತ್ತು ನಿಮಗೆ ದಿಕ್ಕುಗಳು, ಉಪದಿಕ್ಕುಗಳು ಒಂದು ಡಿಗ್ರಿಯ ಜೊತೆಗೆ ತಿಳಿಸ್ತೀನಿ. ಯಾವ ಥರ ಅಂತಂದರೆ, ನೋಡಿ, ಒಂದು ಕಂಪಾಸ್ ನಿಮ್ಮ ಎದುರುಗಡೆ ಕಾಣ್ತಾ ಇದೆ. ಈ ಕಂಪಾಸ್ನಲ್ಲಿ ನಾವು ಇದನ್ನು ನಾರ್ತ್ ಫೈಂಡ್ ಔಟ್ ಮಾಡೋದಕ್ಕೆ ಉಪಯೋಗಿಸ್ತೀವಿ. ಇದು ಇದ್ರ ಇತಿಹಾಸ ನೋಡೋಕ್ಕೋದ್ರೆ ನಿಮಗೆ ಯಾರು ಮೀನುಗಾರರು ಇವತ್ತಿನ ಟೈಮಲ್ಲಿ ಏನು ಉಪಯೋಗಿಸ್ತಿದ್ದಾರೆ ಬೋಟಿಂಗು ಮತ್ತು ಸಮುದ್ರದ ಸಮುದ್ರದಲ್ಲಿ ಈಗ ಮೊದಲಾದರೆ ತೀರದಲ್ಲಿನೇ ಮೀನುಗಳು ಸಿಗೋದು. ಈಗ ಐವತ್ತು ನೂರು ಕಿಲೋಮೀಟ್ರ್ ಒಳಗಡೆ ಹೋಗಿ ಮೀನುಗಳನ್ನ ಹಿಡಿಬೇಕು. ಅಂಥ ಸಂದರ್ಭದಲ್ಲಿ ಅವರು ದಿಕ್ಕುಗಳನ್ನ ಫೈಂಡ್ ಔಟ್ ಮಾಡಿಕೊಂಡು ಮರಳಿ ಕಿನಾರಿಗೆ ಬರೋದಕ್ಕೆ ಬಳಸ್ತಾ ಇರ್ತಾರೆ, ಇವತ್ತಿಗೂ ಬಳಸ್ತಾರೆ. ಹಾಗೆ ನಿಮಗೆ ಮೊದಲು ಸಮುದ್ರ ಮಾರ್ಗದಲ್ಲಿ ಚಲಿಸೋದಕ್ಕೆ ಅಲ್ಲಿ ನಿಮಗೆ ದಾರಿಗಳಿರೋದಿಲ್ಲ. ಇಲ್ಲಿ ಭೂಮಿ ಮೇಲೆ ಚಲಿಸೋದಕ್ಕೆ ರಸ್ತೆ ಇರುತ್ತೆ, ಆದರೆ ಅಲ್ಲಿ ನಿಮಗೆ ರಸ್ತೆ ಇರೋದಿಲ್ಲ. ನೀವು ಹೆಂಗೆ ಹೋದ್ರಿ ಹೆಂಗೆ ಬಂದ್ರಿ ಒಂದು ಗೊತ್ತಾಗಲ್ಲ. ಅಂಥ ಸಂದರ್ಭದಲ್ಲಿ ಈ ಒಂದು ಕಂಪಾಸಿನ ಬಳಕೆ ಜಾರಿಗೆ ಬಂದಿರುತ್ತೆ. ಅದು ನಾರ್ತ್ ಮ್ಯಾಗ್ನೆಟಿಕ್ ಏನು ಎನರ್ಜಿ ಇದೆ ಅಲ್ಲಿ ಕನೆಕ್ಟ್ ಆಗುತ್ತೆ. ಹಾಗಾಗಿ ನಮಗೆ ದಿಕ್ಕು ನಾರ್ತ್ ಪರ್ಫೆಕ್ಟ್ ನಾರ್ತ್ ಸೌತ್ ತೋರಿಸುತ್ತೆ. ಸೂರ್ಯ ಹುಟ್ಟುವ ಸೂರ್ಯ ಮುಳುಗುವ ದಿಕ್ಕನ್ನು ಪೂರ್ವ ಪಶ್ಚಿಮ ಅಂತ ತಗೊಳುತ್ತೆ. ಇಲ್ಲಿ ಇನ್ನೊಂದು ವಿಚಾರ ಏನಂದರೆ, ಇದು ಗೋಲಾಕಾರದಲ್ಲಿದೆ ಮತ್ತು ತ್ರೀ ಸಿಕ್ಸ್ಟಿ ಡಿಗ್ರಿನ ಯಾಕಿದೆ ಅನ್ನೋದಕ್ಕೆ ಒಂದು ವಿಚಾರ ಹೇಳ್ಬೇಕಾಗಿ ಬಂದರೆ, ನೋಡಿ, ನಮ್ಮ ಪೂರ್ವಿಕರು, ನಮ್ಮ ಋಷಿಮುನಿಗಳು ಜ್ಯೋತಿಷ್ಶಾಸ್ತ್ರವನ್ನು ಆಗಿನ ಕಾಲದಲ್ಲೇ ಬರೆದಿಟ್ಟಿದ್ದಾರೆ. ಅದರಲ್ಲಿ ಅವರು ಲೆಕ್ಕಾಚಾರ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತಂದರೆ, ಈ ಬ್ರಹ್ಮಾಂಡವನ್ನೇ ಮುನ್ನೂರ ಅರವತ್ತು ಡಿಗ್ರಿ ಅಂತ ಅವರು ಲೆಕ್ಕಾಚಾರ ತಗೊಂಡು ಎಲ್ಲ ಗ್ರಹಗಳನ್ನು, ರಾಶಿಗಳನ್ನು ಎಲ್ಲವನ್ನ ಸೇರಿಸಿ ಆಗಿನ ಕಾಲದಲ್ಲಿ ಜ್ಯೋತಿಷ್ಶಾಸ್ತ್ರವನ್ನು ಬರೆದಿದ್ದಾರೆ. ಆ ಒಂದು ಆಧಾರವನ್ನು ನಾವು ತಗೋಬಹುದು ಅನ್ನೋದಕ್ಕೆ ಡಿಗ್ರಿಗಳ ವಿಚಾರಕ್ಕೆ ನಾನು ನಿಮಗೆ ಹೇಳಬೇಕಾಗಿ ಬಂದಾಗ, ಇಲ್ಲಿ ಪ್ರತಿಯೊಂದು ದಿಕ್ಕುಗಳು ತೊಂಬತ್ತು ಡಿಗ್ರಿಗೆ ಬರುತ್ತೆ. ಇರೋದು ನಾಲ್ಕು ದಿಕ್ಕುಗಳು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈ ದಿಕ್ಕುಗಳು ತೊಂಬತ್ತು ಡಿಗ್ರಿಗೆ ಬರುತ್ತೆ. ಪ್ರತಿ ಡಿಗ್ರಿನೂ ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ, ಮುನ್ನೂರ ಅರವತ್ತು ಡಿಗ್ರಿ ಆಯಿತು. ಅದೇ ರೀತಿಯಲ್ಲಿ ನೀವೇನಾದರೂ ಉಪದಿಕ್ಕುಗಳ ವಿಚಾರಕ್ಕೆ ಹೋಗ್ತೀರಾ ಅಂತಂದರೆ, ಉಪದಿಕ್ಕುಗಳು ಸಹಿತ ನಿಮಗೆ ಅದರ ಮಧ್ಯದಲ್ಲಿ ಬರುತ್ತೆ. ಸೊ ಅವಾಗ ಎಷ್ಟಾಯಿತು? ಫೋರ್ಟಿ ಫೈವ್ ಡಿಗ್ರಿಗೆ ಉಪದಿಕ್ಕುಗಳು ಬರುತ್ತೆ. ನೋಡಿ, ಈಗ ನಾವು ದಿಕ್ಕುಗಳ ಲೆಕ್ಕಕ್ಕೆ ಹೋಗೋಣ. ನೋಡಿ, ಉತ್ತರ ದಿಕ್ಕು ಝೀರೋ ಡಿಗ್ರಿ. ತ್ರೀ ಫೋರ್ಟಿ ಆದಮೇಲೆ ಬರೋದು ಯಾವುದು? Three forty, three fifty, three sixty. Three sixty degree and zero degree ಎರಡೂ ಬರೋದು ಉತ್ತರಕ್ಕೆ. ಆಮೇಲೆ ಪೂರ್ವ ಎಂಬತ್ತು ಆದಮೇಲೆ ತೊಂಬತ್ತು ಆದಮೇಲೆ ನೂರು. ನೋಡಿ, ನೈಂಟಿ ನೈಂಟಿ ಡಿಗ್ರಿಗೆ ಪೂರ್ವ ಬರುತ್ತೆ.
ಸೌತ್ ಒನ್ ಏಯ್ಟಿಗೆ ಬರುತ್ತೆ, ವೆಸ್ಟ್ ಟೂ ಸೆವೆಂಟಿಗೆ ಬರುತ್ತೆ. ಉತ್ತರ ಜೀರೋ ಡಿಗ್ರಿಗೆ, ಪೂರ್ವ ನೈಂಟಿ ಡಿಗ್ರಿಗೆ, ತೊಂಬತ್ತು ಡಿಗ್ರಿಗೆ, ಮತ್ತು ದಕ್ಷಿಣ ಒನ್ ಏಯ್ಟಿ ಡಿಗ್ರಿಗೆ, ಪಶ್ಚಿಮ ಟೂ ಸೆವೆಂಟಿ ಡಿಗ್ರಿಗೆ ಬರುತ್ತೆ. ಇದು ಮೇನ್ ದಿಕ್ಕುಗಳು. ಈಗ ನೀವು ಉಪದಿಕ್ಕುಗಳನ್ನು ನೋಡೋಕ್ಕೋದ್ರೆ ಟೋಟಲಿ ಎಂಟು ದಿಕ್ಕುಗಳು ನಮಗೆ. ಒಂದು ಮೇನ್ ದಿಕ್ಕುಗಳು ಅಂದರೆ ಮುಖ್ಯ ದಿಕ್ಕುಗಳು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಉಪದಿಕ್ಕುಗಳು ಅಂದರೆ ಅದರ ಮಧ್ಯದಲ್ಲಿ ಬರುವಂಥದ್ದು. ಉತ್ತರ ಮತ್ತು ಪೂರ್ವದ ಮಧ್ಯದಲ್ಲಿ ಬರುವಂಥದ್ದು ಫೋರ್ಟಿ ಫೈವ್ ಡಿಗ್ರಿಗೆ ಯಾವುದು ಬರುತ್ತಪ್ಪ ಅಂತಂದರೆ ಬರೋದು ಈಶಾನ್ಯ. ಅದೇ ರೀತಿಯಲ್ಲಿ one hundred and thirty five ಡಿಗ್ರಿಗೆ ಬರುವಂಥದ್ದು ಆಗ್ನೇಯ. ಹಾಗೆಯೇ two hundred and twenty five ಡಿಗ್ರಿಗೆ ಬರುವಂಥದ್ದು ನೈಋತ್ಯ. ತ್ರೀ ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಡಿಗ್ರಿಗೆ ಬರುವಂಥದ್ದು ವಾಯವ್ಯ. ಈ ರೀತಿಯಾಗಿ ದಿಕ್ಕುಗಳು ಮತ್ತು ಉಪದಿಕ್ಕುಗಳನ್ನು ಡಿಗ್ರಿ ಸಮೇತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ಡಿಗ್ರಿ ನೋಡುವಂಥ ವಿಚಾರ ನಿಮಗೆ ಮುಂದೆ ಸಾಕಷ್ಟು ವಿಚಾರಗಳಲ್ಲಿ ಸಹಾಯಕ್ಕೆ ಬರೋದಿದೆ. ಯಾಕಂದರೆ ನೀವು ಒಂದು ಸೈಟ್ ತಗೋತಾ ಇದ್ದೀರಾ ಅಂತಂದರೆ, ನೀವು ಒಂದು ಮನೆ ತಗೋತಾ ಇದ್ದೀರಾ ಅಂದರೆ, ಮನೆ ಕಟ್ತಾ ಇದ್ದೀರಾ ಅಂತಂದರೆ ಎಲ್ಲ ಕಡೆ ಈ ಡಿಗ್ರಿಗಳ ಕೆಲಸ ತುಂಬ ಮುಖ್ಯವಾಗಿರುತ್ತೆ. ಅವೆಲ್ಲ ಸಮಯ ಬಂದಾಗ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನೀಡ್ತೀನಿ ಅಂತ ಭರವಸೆಯನ್ನು ಕೊಡ್ತಾ ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮ ಆಶೀರ್ವಾದ Anagha Vastu ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತಾ ಧನ್ಯವಾದಗಳು.